ನಮ್ಮ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ತನ್ನ ಕಲಾ ವೈಭವವನ್ನು ಸಮಸ್ತ ನಾಡಿನ ಜನತೆಗೆ ತಿಳಿಸುತ್ತಾ, ತಾನೇ ವೈಯಕ್ತಿಕವಾಗಿ ಸಾಹಿತ್ಯವನ್ನು ಬರೆದು ಈ ಒಂದು ಸಾಹಿತ್ಯದಲ್ಲಿ ಒಂದು ಸಂಗೀತಕ್ಕೆ ನಾಂದಿ ಹಾಡಿ ಒಂದು ಹಾಡನ್ನು ತಯಾರು ಮಾಡ್ತಿದ್ದಾರೆ.
ಅದು ಸ್ವಚ್ಛತೆ.
ಅವರು ಸುಮಾರು ವರ್ಷಗಳಿಂದ ರಂಗಭೂಮಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತು ಅವರ ಒಂದು ಬೀದಿ ನಾಟಕದಲ್ಲಿ ಪಾತ್ರ ಅಭಿನಯ ಮಾಡಿ ಜನರನ್ನು ತನ್ನ ಕಡೆ ಸೆಳೆದಿದ್ದಾರೆ. ಅಂತ ವ್ಯಕ್ತಿಗಳು ಇವತ್ತು ಯಲ್ಲಪ್ಪ ಗುಡ್ಲಾನೂರು ಅವರು ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಮಾಡುತ್ತೇನೆ.
ಸ್ವಚ್ಛತೆ. ಸ್ವಚ್ಛತೆ ಕುರಿತು.
ಈಗ ಇವರು ನಮ್ಮ
ಸ್ವಚ್ಛತೆ.
ಸಾರ್ವಜನಿಕರ ಆರೋಗ್ಯ ದೃಷ್ಟಿಯಿಂದ ನಾವು ಆರೋಗ್ಯವಾಗಿ ಇರಬೇಕಂದ್ರೆ ಅದಕ್ಕೆ ಮೊದಲು ಸ್ವಚ್ಛತೆ. ಆ ಒಂದು ಸ್ವಚ್ಛತೆಯ ಬಗ್ಗೆ ಇವರೇ ಸ್ವತಃ ಸಾಹಿತ್ಯವನ್ನು ಬರೆದು ಒಂದು ಹಾಡನ್ನು ರೂಪಿಸಿದ್ದಾರೆ. ಈಗ ಯಲ್ಲಪ್ಪನವರು ನಮ್ಮ ನಿಮ್ಮೆಲ್ಲರ ಒಂದು ಆರೋಗ್ಯದ ಹಿತದೃಷ್ಟಿ ಇಟ್ಟುಕೊಂಡು ಸ್ವಚ್ಛತೆ ಬಗ್ಗೆ ಹಾಡನ್ನು ಹಾಡ್ತಾ ಇದ್ದಾರೆ. ನಾವು ನೀವೆಲ್ಲರೂ ಆಲಿಸೋಣ, ಕೇಳಿ.
ಸ್ವಚ್ಛ ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಕಟ್ ಕಟ್ ಮಾಡು, ಕಟ್ ಮಾಡು.
ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ನೀರಿರಲಿ, ನಿರ್ಮಲವಾಗಿರಲಿ, ನಗು ನಗುತ್ತಾ ನೀರ ಕೊಡದ ನಾರಿಯರು ಬರಲಿ, ನಗು ನಗುತ್ತಾ ನೀರ ಕೊಡದ ನಾರಿಯರು ಬರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಬಡವನೇ ಇರಲಿ, ಒಡೆಯನೇ ಇರಲಿ, ಬಡವನೇ ಇರಲಿ, ಒಡೆಯನೇ ಇರಲಿ, ಮಲಬಾಧೆ ತೀರಿಸಲು ಶೌಚಾಲಯವಿರಲಿ, ಮಲಬಾಧೆ ತೀರಿಸಲು ಶೌಚಾಲಯವಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಊರ ತುಂಬ ಹೂದೋಟವಿರಲಿ, ಮಲಬಾಧೆ ಕಾಣಿಸಲು, ಮಲಬಾಧೆ ಕೊನೆ ಕಾಣಿಸಲು ಶೌಚಾಲಯವಿರಲಿ. ಒಡವೆ ವಸ್ತ್ರಗಳಿರಲಿ, ಇಲ್ಲದೆಯೂ ಇರಲಿ, ಕೊಳೆ ನೀರು ಹರಿದೋಗಲು ಗಟಾರಗಳಿರಲಿ. ಮನೆ ಮಂಟಪವಾಗಿರಲಿ, ಗ್ರಾಮ ಗುಡಿಯಾಗಿರಲಿ, ಶುಚಿಯೇ ನಮ್ಮ ಧ್ಯೇಯವಾಗಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ. ಊರ ತುಂಬ ಹೂದೋಟವಿರಲಿ, ಕೊಳೆ ನೀರು ಹರಿದೋಗಲು ಗಟಾರಗಳಿರಲಿ, ಕೊಳೆ ನೀರು ಹರಿದೋಗಲು ಗಟಾರಗಳಿರಲಿ. ಮನೆ ಮಂಟಪವಾಗಿರಲಿ, ಗ್ರಾಮ ಗುಡಿಯಾಗಿರಲಿ, ಶುಚಿಯೇ ನಮ್ಮ ಧ್ಯೇಯವಾಗಿರಲಿ. ಸ್ವಚ್ಛವಿರಲಿ, ಸ್ವಾತಂತ್ರ್ಯವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ, ಸುಂದರ ಹಳ್ಳಿಗೆ ಸ್ವಾಗತವಿರಲಿ.
ಇಟ್ಟುಕೊಳ್ಳಬೇಕು ಎನ್ನುವುದರ ಕುರಿತು ನಮ್ಮ ಯಲ್ಲಪ್ಪ ಗುಡ್ಲಾನೂರವರು, ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು, ಗ್ರಾಮ ಪಂಚಾಯತಿ ಬನ್ನಿಕೊಪ್ಪಿಯವರು, ಆರೋಗ್ಯದ ಹಿತದೃಷ್ಟಿಯಿಂದ ಸ್ವಚ್ಛತೆ ಬಗ್ಗೆ ಹಾಡಿದ ಯಲ್ಲಪ್ಪ ಗುಡ್ಲಾನೂರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬುವುದರಿಂದ ಧನ್ಯವಾದ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.